ನಮಸ್ಕಾರ ವೀಕ್ಷಕರೇ, ನನ್ನ Payanada Putagalu YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕ್ಷಮೆ ಇರಲಿ, ನನ್ನ ಕಳೆದ ಎಪಿಸೋಡ್ ಮಾಡಿ ನಾಲ್ಕರಿಂದ ಐದು ವಾರ ಆಯಿತು. ಆ ಎಪಿಸೋಡ್ನಲ್ಲಿ ನಾನು ನನ್ನ ಈ ಮುಂದಿನ ಎಪಿಸೋಡಲ್ಲೇ ಒಂದು ಚರ್ಚೆಯ ರೂಪದಲ್ಲೇ ನನ್ನ ಒಬ್ಬ ಆಪ್ತರ ಜೊತೆ ಚರ್ಚೆ ಮಾಡಿ ಒಂದು ಚರ್ಚೆಯ ರೂಪದ ಒಂದು ಎಪಿಸೋಡ್ನ ತೊಗೊಂಡ್ಬರ್ತೀನಿ ಅಂತ ಹೇಳಿದ್ದೆ. ಆದರೆ ನನಗೂ ಸಮಯ ಆಗಿಲ್ಲ, ನನ್ನ ಈ ಆಪ್ತರಿಗೂ ಸಮಯ ಆಗಿಲ್ಲ. ಹಾಗೆ ನನ್ನ ದೈನಂದಿನ ದಿನಚರಿಗಳಲ್ಲೇ ಸಾಕಷ್ಟು ಬದಲಾವಣೆ ಆಯಿತು. ಕೆಲಸದಲ್ಲೂ ಸಾಕಷ್ಟು ಬದಲಾವಣೆ ಆಗಿದೆ, ಮನೆಯಲ್ಲೂ ಸಾಕಷ್ಟು ಬದಲಾವಣೆ ಆಗಿದೆ. ಹಾಗಾಗಿ ಅದಕ್ಕೆ ನಾನು ಸ್ವಲ್ಪ ಅಡ್ಜಸ್ಟ್ ಆಗ್ತಿದ್ದೆ. ಈ ನಾಲ್ಕು ವಾರದಲ್ಲೇ ಯಾವ ಎಪಿಸೋಡು ಮಾಡಲಿಕ್ಕೆ ಆಗಲಿಲ್ಲ. ಈ ಒಂದು ಯೂಟ್ಯೂಬ್ ಚಾನಲ್ನ ನಾನು ಒಂದು ಹವ್ಯಾಸವಾಗಿ ಶುರು ಮಾಡಿದ್ದು. ಈ ನಾಲ್ಕು ವಾರದಲ್ಲೇ ಈ ಹವ್ಯಾಸನೇ ನಾನು ಈ ಹವ್ಯಾಸದ ಮೇಲೆ ಯಾವುದೇ ರೀತಿಯಾದ ಸಮಯನ ನಾನು ಇದು ಮಾಡ್ಲಿಕ್ಕೆ ಆಗಿಲ್ಲ. ಹಾಗಾಗಿ ಇವತ್ತು ಹವ್ಯಾಸಗಳಿಂದ ಇರೋವಂಥ ಪ್ರಯೋಜನಗಳ ಬಗ್ಗೆ ಮಾತಾಡ್ತಿದ್ದೀನಿ. ನಮ್ಮ ಈ ಬ್ಯುಸಿ, ಭಾಳ ಬ್ಯುಸಿ ಜೀವನದಲ್ಲೇ ಕೆಲಸ ಮತ್ತು ನಮ್ಮ ವೈಯಕ್ತಿಕ ಜೀವನದಲ್ಲೇ ಒಂದು ಸಮತೋಲನೆ ಅನ್ನೋದನ್ನ ಬೆಳೆಸ್ಕೊಬೇಕು ಅಂದರೆ, ಒಂದು ಬ್ಯಾಲೆನ್ಸ್ ಅನ್ನೋದನ್ನ ಬೆಳೆಸ್ಕೊಬೇಕು ಅಂದರೆ ಈ ಥರದೊಂದು ಹವ್ಯಾಸಗಳು ಮುಖ್ಯ. ಹವ್ಯಾಸಗಳಿಂದ ಮಾನಸಿಕ ಒತ್ತಡಗಳಿಂದ ಯಾವುದೋ ರೀತಿಯಾದ ಒಂದು ವಿಶ್ರಾಂತಿ ಸಿಕ್ಕುತ್ತೆ, ಯಾವುದೋ ರೀತಿಯಾದ ಒಂದು ನೆಮ್ಮದಿ ಅನ್ನೋದು ಸಿಕ್ಕುತ್ತೆ. ಮಾನಸಿಕ ಒತ್ತಡದ ಬಗ್ಗೆ ಕಳೆದೊಂದು ಎಪಿಸೋಡ್ ಮಾಡಿದ್ದೆ. ಅದರಲ್ಲೇ ದೈಹಿಕ ಚಟುವಟಿಕೆಗಳಿಂದ ಮಾನಸಿಕ ಒತ್ತಡಕ್ಕೆ ಒಳ್ಳೆದಾಗತ್ತೆ ಅಂತ ಹೇಳಿದ್ದೆ. ಆ ದೈಹಿಕ ಚಟುವಟಿಕೆಗಳೇ ಒಂದು ರೀತಿಯಾದ ಹವ್ಯಾಸಗಳಾಗ್ಬೋದು. ಸಾಕಷ್ಟು ಜನ ನಾನು ನ್ಯೂಸ್ ಪೇಪರ್ ಓದ್ತೀನಿ, ನಾನು ನ್ಯೂಸ್ ನೋಡ್ತೀನಿ, ಅದೇ ನನ್ನ ಹವ್ಯಾಸ ಅಂತಾರೆ. ಆದರೆ ನ್ಯೂಸ್ನ ನೋಡೋದು, ನ್ಯೂಸ್ ಪೇಪರ್ನ ಓದೋದು ಅದು ಅಗತ್ಯ. ನಮ್ಮ ಜಗತ್ತಿನಲ್ಲಿ ಏನಾಗ್ತಿದೆ, ಆಗು ಹೋಗುಗಳ ಬಗ್ಗೆ ತಿಳ್ಕೊಳೋದು ಅದು ಬಹಳನೇ ದೊಡ್ಡ ಅಗತ್ಯ. ಅದನ್ನ ನಾವು ಹವ್ಯಾಸ ಅಂತ ಹೇಳಿ ತಪ್ಪು ತಿಳ್ಕೊಬಾರ್ದು. ಅದೇ ನೀವೊಂದು ಕತೆ ಪುಸ್ತಕ ಓದಿ, ಆ ಕತೆ ಪುಸ್ತಕದಿಂದ ಏನು ಕಲಿಯುವಂಥದ್ದಿರಲ್ಲ, ಆದರೆ ಆ ಕತೆ ಪುಸ್ತಕ ನಿಮಗೆ ಎಲ್ಲೋ ಒಂದು ರೀತಿಯಾದ ಮನಸ್ಸಿಗೆ ಒಂದು ಶಾಂತಿ, ನೆಮ್ಮದಿ ಅನ್ನೋದು ಕೊಡುತ್ತೆ. ನಿಮ್ಮ ಪ್ರತಿದಿನದ ಜೀವನದಿಂದ ಯಾವುದೋ ರೀತಿಯಾದ ಒಂದು ಡೈವರ್ಷನ್, ಅಂದರೆ ಈ ತಲೆಬಿಸಿಗಳು, ಪ್ರತಿದಿನದ ಒಂದು ಒತ್ತಡಗಳಿಂದ ಯಾವುದೋ ರೀತಿಯಾದ ಒಂದು ಒಂದು ಮೆಂಟಲ್ ಎಸ್ಕೇಪ್ ಅನ್ನೋದು ಸಿಕ್ಕುತ್ತೆ.
ಹಾಗೆ ಸಾಕಷ್ಟು ಹವ್ಯಾಸಗಳಿಂದ ನಾವು ನಮ್ಮ ಕೌಶಲ್ಯತೆ ಅಂದರೆ ನಮ್ಮ ಸ್ಕಿಲ್ಸ್, ಕೌಶಲ್ಯತೆ ಅಂದರೆ ಸ್ಕಿಲ್ಸ್, ಹೊಸ ಹೊಸ ಕೌಶಲ್ಯತೆಗಳನ್ನ ನಾವು ಬೆಳೆಸ್ಕೊಬೋದು. ನಮ್ಮ ಸೃಜನಾತ್ಮಕ ಸೃಜನಾತ್ಮಕತೆ ಅಂದರೆ ಕ್ರಿಯೇಟಿವಿಟಿ, ಇದು ಕೂಡ ನಮಗೆ ಡೆವಲಪ್ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯಾದ ಒಂದು ಬ್ಯುಸಿ ಸ್ಕೆಡ್ಯೂಲ್ ಇದ್ರೂ ಕೂಡ ವಾರಕ್ಕೊಮ್ಮೆ, ದಿನಕ್ಕೊಮ್ಮೆ ಆಗಲಿಲ್ಲ ಅಂದ್ರೂ ಕೂಡ ವಾರಕ್ಕೊಮ್ಮೆ ಯಾವುದಾದ್ರೂ ರೀತಿಯಾದ ಒಂದು ಹವ್ಯಾಸನ ಇಟ್ಕೊಳೋದ್ರಿಂದ ಸಾಕಷ್ಟು ರೀತಿಯಲ್ಲಿ ನೋಡಿ ಪ್ರಯೋಜನ ಆಗುತ್ತೆ. ನನಗೂ ಕೂಡ ಈ ನಾಲ್ಕು ವಾರದಿಂದ ಈ ಎಪಿಸೋಡ್ನ ಮಾಡ್ಲಿಕ್ಕಾಗದೆ ಭಾಳ ಮನಸ್ಸಿಗೆಲ್ಲೋ ಕಿರಿಕಿರಿ ಆಗ್ತಿತ್ತು. ಆದರೆ ಇವತ್ತಿದ್ ಮಾಡ್ತೀನಿ, ಏನೋ ಒಂದು ಖುಷಿ. ಮುಂದಿನ ಎಪಿಸೋಡಿಗೆ ಆಗಲೇ ಪ್ರಿಪೇರ್ ಆಗ್ತೀನಿ, ಅದು ಮತ್ತೊಂದು ರೀತಿಯಾದ ಖುಷಿ. ಅದೆಲ್ಲೋ ಅದಕ್ಕೆ ನಾನು ಮುನ್ನೋಡ್ತಾ ಇದ್ದೀನಿ. ಹೀಗೆ ಹೇಳ್ತಾ ಆದಷ್ಟು ಬೇಗ ನನ್ನ ಮುಂದಿನ ಎಪಿಸೋಡು ಚರ್ಚೆಯ ರೂಪದಲ್ಲೇ ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ಅಲ್ಲಿ ತನಕ ಶುಭೋದಯ.